ನಾವೀಗ ಶಿರ್ಲಾಲಿನ ಬದ್ಯಾರು ಅನ್ನುವಂತ ಸ್ಥಳದ ಲೋಕನಾಥೇಶ್ವರ ದೇವಸ್ಥಾನದಲ್ಲಿದ್ದೇವೆ. ಇಲ್ಲಿ ಕೂಡ ಗಣೇಶ ಚತುರ್ಥಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈಗ ನಾನ್ ನಿಮ್ಗೆ ತೋರ್ಸ್ಲಿಕ್ಕೆ ಹೊರಡ್ತಾ ಇರುವಂತದ್ದು, ತುಂಬಾ ಜನ ತುಂಬಾ ಆಟಗಳನ್ನ ಆಡ್ತಿದ್ದಾರೆ. ಮಕ್ಳು ಆಡೋದನ್ನ ನೋಡಿದ್ರೆ ನನ್ಗೆ ಖುಷಿ ಆಗ್ತಾ ಇದೆ. ಈಗ ನೀವು ಬನ್ನಿ ನನ್ ಜೊತೆಗೆ, ಮಕ್ಳು ಯಾವ ರೀತಿಯ ಆಟವನ್ನ ಆಡ್ತಾ ಇದ್ರೆ, ಈ ಗಣೇಶ ಚತುರ್ಥಿಗೆ ಯಾವ ರೀತಿಯ ವಿಶೇಷ ಹಬ್ಬಗಳನ್ನ ಕೂಡ ಇಲ್ಲಿ ಮಾಡಲಾಗುತ್ತೆ ಅಂತ ನೋಡಿ. ಈಗ ಜಾರು ಕಂಬ ಸ್ಪರ್ಧೆ ಆಗ್ತಾ ಇದೆ ನೋಡಿ, ಎಷ್ಟು ಉತ್ಸುಕರಾಗಿ ಎಲ್ರು ಕೂಡ. ಏನು ಈಗ ಜಾರು ಕಂಬ ಸ್ಪರ್ಧೆ ಬಗ್ಗೆ ಇವ್ರ ಜೊತೆಗೆ ಮಾತಾಡೋಣ. ಎಲ್ರು ಹೇಳ್ತಿದ್ದಾರೆ ಜಪ್ಪಿ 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 ಅಂತ. ನೋಡೋಣ ಎಷ್ಟು ಈಗ ಏರ್ ಏನ ಏರ್ ಇರ್ಲಿ ಗೊಬ್ಬೊಂದುಲ್ಲ ಇರತ್ತೆ ನಿಕ್ಕೆ ಗೊತ್ತಲ್ಲ ಏನ ಗೊಬ್ಬೊಂದು ಮಾರ್ಕಂಬ ಏನ ಮಾಡ್ಕೊಡ್ ಮಿತ್ತಬೋದು ಐಂದೆ ಪುಡ ಇದು ದೆಪ್ಪುವರ ಏತ್ ಪೊರ್ತುಗು ದೆಪ್ಪುವರು ಆಯ್ತ ಮಿತ್ತು ದಾದುಂಡುಗೆ ಪರ್ನುಂಡ ಇದನಿಗೆ ಪೂರಕ್ಲು ವಿನ್ನಾದ ದೆತ್ತರನ ಐಟ್ ಮಾತ್ರ ಎಗ್ಲ ಪ್ರೈಸ್ ತಿಕ್ಕೊಂಡ. ವಾವಿತ ಮಾತ್ರಲ್ಲ ಗಣೇಶ ಚತುರ್ಥಿದ ಶುಭಾಶಯ ಪಲ್ಲೆಗೆ. All the best like ಮಲ್ಪೆ ಮಸ್ತ್ ಮಲ್ಪೆ. ಈಗ ನೀವೇ ನೋಡ್ತಾ ಇದ್ರೆ ನೋಡಿ, ನೀವೀಗ ಟ್ರೈ ಮಾಡಿ ಅಂತ ನೋಡೋಣ. ಈಗ ಈ ಒಂದು ಟ್ರೈ ಅಲ್ಲಿ ಇವರು ವಿನ್ ಆಗ್ತಾರ ಇಲ್ವಾ ನೋಡೋಣ. ಪಾಪ ಬಹಳ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಪ್ರಯತ್ನಗಳ ಮೇಲೆ ಪ್ರಯತ್ನ, ಪ್ರಯತ್ನಗಳ ಮೇಲೆ ಪ್ರಯತ್ನ. ಇವಾಗ ವಿನ್ ಆಗ್ತಾರೋ ಇಲ್ವಾ ಅಂತ ನೋಡಿ. ಪುಟಾಣಿ ಮಕ್ಕಳು ಎಷ್ಟು ಉತ್ಸುಕರಾಗಿ ಧಾರ್ಮಿಕತೆಯ ಜೊತೆ ಜೊತೆಗೆ ಆ ಭಾವನೆಯುಕ್ತವಾಗಿ ಆಟ ಆಡ್ತಾ ಇರುವಂತ ನೋಡಿ. ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಕೂಡ ಒಂದೇ, ನಾವು ಗೆಲ್ಬೇಕು ಅನ್ನುವಂತ ವಿಚಾರ ಮಾತ್ರ ಇರುವಂತದ್ದು. ಇದೇ ಗಣೇಶ ಚತುರ್ಥಿಯ ವಿಶೇಷತೆ ಕೂಡ ಬಹಳ ಎಷ್ಟು ಖುಷಿ ಆಗ್ತದೆ. ಇದು ನೋಡಿ, ಇದು ಈಗ ಒಂದು ಆಟ ಆಡ್ರೆ ಇದು ಜಾರು ಕಂಬ ಸ್ಪರ್ಧೆ ಮತ್ತು ಬಹಳಷ್ಟು ಸ್ಪರ್ಧೆಗಳು ನಡೀಲಿಕ್ಕಿದೆ. ಆ ಸ್ಪರ್ಧೆಗಳನ್ನ ಕೂಡ ನಾನು ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದೀನಿ. ಈಗ ನೋಡಿ, ಇದು ಮಕ್ಕಳಿಗೆ ಇರುವಂತಹ ಸ್ಪರ್ಧೆ, ಅದರ ಜೊತೆಗೆ ಮಹಿಳೆಯರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಏನಪ್ಪಾ, ಥ್ರೋಬಾಲ್ ಆಟವನ್ನ ಆಡ್ತಾ ಇದ್ದಾರೆ. ಥ್ರೋಬಾಲ್ ಆಟ ಎಲ್ರಿಗೂ ಕೂಡ ಗೊತ್ತಿರುವಂತದ್ದೇ, ಎಲ್ರು ಕೂಡ ಬಹಳ ಖುಷಿಯಿಂದ ಆಟ ಆಡ್ತಾರೆ. ನೋಡಿ, ಎಲ್ರು ಬಹಳ ಉತ್ಸುಕರಾಗಿ ಆಟ ಆಡ್ತಾ ಇರುವಂತದ್ದು ಥ್ರೋಬಾಲ್ ಪಂದ್ಯಾಟ. ನೋಡಿ, ರೆಫ್ ಕೂಡ ನಿಂತಿರುವಂತದ್ದು, ಆಟವನ್ನ ಆಡುವಂತದ್ದು, ಈಗ ಸರ್ವ್ ಮಾಡ್ತಾ ಇರುವಂತದ್ದು. ಈಗ ಈ ಬಾಲ್ ಅನ್ನ ಹಿಡಿದ್ರ, ಓ ಮೈ ಗಾಡ್, ನೋಡಿ ಆ ತಂಡಕ್ಕೆ ಪಾಯಿಂಟ್ ಹೋಯ್ತು. ನೋಡಿ, ಈ ಥ್ರೋಬಾಲ್ ಆಟ ಎಲ್ರಿಗೂ ಕೂಡ ಬಹಳಷ್ಟು ಇಷ್ಟ, ತುಂಬಾ ಜನ ತುಂಬಾ ಫೇವ್ರೇಟ್ ಆಗಿ ಆಡ್ತಾ ಇರುವಂತದ್ದು. ಸೊ ಇವರನ್ನ ಮಾತಾಡೋದಕ್ಕಿಂತ ಮುಂಚೆ ಈ ಗಣೇಶ ಚತುರ್ಥಿಯಲ್ಲಿ ವಿಭಿನ್ನವಾಗಿ ಈ ಆಟೋಟ ಸ್ಪರ್ಧೆಗಳನ್ನ ಕೂಡ ಆಡ್ತಾ ಇರುವಂತದ್ದು ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆಯಪ್ಪ. ನೀವು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ರೆ ಈ ಆಟೋಟ ಸ್ಪರ್ಧೆಯನ್ನ ಅಂತ ನೋಡ್ಬೋದು. ಯಾಕಂದ್ರೆ ಇಲ್ಲಿ ಪುರುಷರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಎಲ್ರಿಗೂ ಕೂಡ ಬೇರೆ ಬೇರೆ ರೀತಿಯ ಆಟಗಳನ್ನ ಇಲ್ಲಿ ಆಡಿಸ್ತಾ ಇರುವಂತದ್ದು. ಈಗ ಇಲ್ಲಿ ಇರೋರ್ ಜೊತೆನೆ ಮಾತಾಡೋಣ. ಸರ್, ಯಾವ ಯಾವ ಆಟಗಳನ್ನು ಇಲ್ಲಿ ಆಡಿಸ್ಲಾಗ್ತಾ ಇದೆ?
ಓ,
Volleyball, throw ball.
ಇಲ್ಲಿ ಇಲ್ಲಿ ಸರ್, ಇಲ್ಲಿ ಇಲ್ಲಿ.
ಇಲ್ಲಿ ವಾಲಿಬಾಲ್, ಥ್ರೋ ಬಾಲ್ ಆಡ್ತಾರೆ. ಮತ್ತೆ ಗುಂಡೆ ಎಸೆತ, ಕಬಡ್ಡಿ ಉಂಟು. ಮಕ್ಕಳಿಗೆ ಕಪ್ಪೆ ಜಿಗಿತ, ಜಾರು ಕಂಬ ಇದೆ.
ಆಹಾ,
ಒಳ್ಳೆ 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 ಎಲ್ಲ ಕಾರ್ಯಕ್ರಮ, ಆಟಗಳು ನಡೀತಾ ಇರುತ್ತೆ.
ಆಟಗಳು. ಹೌದು, ಬಹಳಷ್ಟು ಚೆನ್ನಾಗಿ ಆಟಗಳಾಗ್ತಾ ಇದೆ ನೋಡಿ.
ಹೌದು.
ಅಧ್ಯಕ್ಷರು ಕೂಡ ಹೇಳುದು ಕಪ್ಪೆ ಜಿಗಿತ ಎಲ್ಲ ಇದೆಯಂತೆ. ಬನ್ನಿ, ಇನ್ನಷ್ಟು ಜನರ ಜೊತೆ ಮಾತನಾಡೋಣ. ಅವ್ರು ಯಾವ ಯಾವ ಆಟಗಳನ್ನ ಆಡ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿಯಾಗಿ ಖುಷಿ ಇದೆ ಈ ಒಂದು ಆಟದಲ್ಲಿ ಅಂತ ಹೇಳೋಣ. ನೋಡಿ, ಎಲ್ರೂ ಕೂಡ ಥ್ರೋಬಾಲ್ ಆಟ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಮಹಿಳೆಯರಿಗೆ ತುಂಬಾ ಫೇವ್ರೇಟ್. ಹುಡುಗರಿಗೆ ಯಾವ್ದಪ್ಪ ಫೇವ್ರೇಟ್? ವಾಲಿಬಾಲ್. ನೋಡಿ, ಆ ಒಂದು ಪಂದ್ಯಾಟ ಕೂಡ ಇರುವಂತದ್ದು. ಇಲ್ಲಿ ಎಲ್ರು ಕೂಡ ಪುಟಾಣಿ ಮಕ್ಕಳು ಕೂಡ ಇದ್ದಾರೆ, ಅವರೇ ಆಟಗಳ ಆಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ಕೂಡ ಮಾತನಾಡೋಣ, ಅವ್ರು ಯಾವ ಯಾವ ಆಟಗಳನ್ನ ಆಡ್ತಾರೆ ಅಂತ ನೋಡೋಣ. ಈಗ ಈರ್ ಗೊಬ್ಬರ ಬತ್ತರ ಇಡೀಗ ಏನು ಗೊಬ್ಬ್ಯಾರು?
Running race.
ಈರ್ ವಿನ್ನ ಇರೋ ರನ್ನಿಂಗ್ ರೇಸ್ ದಾಯಿ ಆಯ್ಜೆರೆಗ್ ಏತ್ ಬಲ್ತರೀರ್?
ಜಾಸ್ತಿ ಜಾಸ್ತಿ.
ಬಲ್ತರು ಜಾಸ್ತಿ. ಇದ ಬೇತ ಉಮ್ಮತ್ತು ಗೊಬ್ಬುಗ್ ಸೇರುವರು?
ಬೇತೇನು?
ಮಸ್ತ್ ಗೊಬ್ಬುಗ್ ಸೇರುವರ? ವಿನ್ನ ನಿಂಗ್ ಪ್ರೈಸ್ ಕೊರ್ಪರ? ಹೆಂಗ್ ಕೊರ್ಪರ ಈರೆಗ್ ಪ್ರೈಸ್?
ಎಂಕ್.
ಈರೆಗ್ ಪ್ರೈಸ್? ಆಲ್ the best ಅವೇ ಇರ್ನ ನೆಕ್ಸ್ಟ್ ಗೇಮ್ ಬೇಟೆ ಗೊಬ್ಬುಡು. ಏನ ಬುದರು?
ಶಿಫಾನಿ.
ಶೇಫಾನಿ, ಆಲ್ the best ಅಂತ. High five. Very good. ನೋಡಿ, ಮಕ್ಕಳಂತೂ ತುಂಬಾನೇ ಎಕ್ಸೈಟ್ ಆಗಿರುವಂತದ್ದು. ಥ್ರೋಬಾಲ್ ನಡೀತಾ ಇದೆ, ಬೇರೆ ಬೇರೆ ಪಂದ್ಯಾಟ ನಡೀತಾ ಇದೆ. ಅದೆಲ್ಲರ ಝಲಕ್ಕನ್ನ ನಾನು ನಿಮಗೆ ತೋರಿಸ್ಲಿಕ್ಕಿದ್ದೇವೆ.
ಕರದರ್ಪಣ ಸ್ಪರ್ಧೆ ಮುಲ್ಪ ಕೆಲವು ಕ್ಷಣ ಮುಲ್ಪ ನಡಪರನ್ನು ಅಶ್ವಿನಿ ಬೇರೆ ನಡಪಾದ ಗೋಡು ಬಂದು ಕೇಳಂದುಲ್ಲ. ಜೋಕುಲ್ನ ಕರದರ್ಪಣ ಸ್ಪರ್ಧೆ ಮುಲ್ಪ ನಡಪರಂಡು ಐನಿ ಯೋಜಿ ಮಹಿಳೆಯರು ನಡಪುವೇರು. ಅಂಚನೆ ಅಶ್ವಿನಿ ಅರ್ಜಿ ಮೊಗುಲ ಈ ಒಂಜಿ ಕರದರ್ಪಣ ಸ್ಪರ್ಧೆನೆ ಮಲ್ಪಾಡು ಬಂದು ಕೇಳಿದಲ್ಲ ಐದೊಕ್ಕ.
ಬದ್ಯಾರು ಲೋಕನಾಥೇಶ್ವರ ಸನ್ನಿಧಿಯಲ್ಲಿ ನಾವಿದ್ದೇವೆ. ಗಣಪತಿಯ ಹಬ್ಬವನ್ನ ವಿಜೃಂಭಣೆಯಿಂದ ಇಲ್ಲಿ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಆಟೋಟ ಸ್ಪರ್ಧೆಗಳನ್ನ ಕೂಡ ಏರ್ಪಡಿಸಿದ್ದಾರೆ. ಈಗ ಇವ್ರ ಜೊತೆನೆ ಕೇಳೋಣ, ಬದ್ಯಾರಿನಲ್ಲಿ ನಡೆಯುವಂತಹ ಗಣೇಶನ ಉತ್ಸವ ಯಾವ ರೀತಿ ಸ್ಪೆಷಲ್ ಅಂತ. ಸರ್,
ಧರ್ಮೋ ರಕ್ಷತಿ ರಕ್ಷಿತ ಎನ್ನುವ ಹಾಗೇನೆ ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೋ ಅವರನ್ನು ಧರ್ಮ ರಕ್ಷಣೆ ಮಾಡ್ತಾರೆ ಅಂತೇಳಿ ಸಂಸ್ಕೃತದಲ್ಲಿ ಒಂದು ಮಾತು ಉಂಟು. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಕಳೆದ 20-22 ವರ್ಷದಿಂದ ಈ ಶ್ರೀ ಲೋಕನಾಥೇಶ್ವರ ದೇವಸ್ಥಾನ ಬದ್ಯಾರು ಇಲ್ಲಿ ವರ್ಷ ಪ್ರತಿ ಬೇರೆ ಬೇರೆ ರೀತಿಯ ಧಾರ್ಮಿಕ ಕಾರ್ಯಕ್ರಮ ನಡೀತದೆ. ಪ್ರತಿ ವರ್ಷ ಕೂಡ ವರ್ಷ ಜಾತ್ರೆ ಇರ್ಬೋದು, ಪುರುಷ ಕಟ್ಟುವಂತ ಕಾರ್ಯಕ್ರಮ ಇರ್ಬೋದು, ಅಹೋರಾತ್ರಿ ಭಜನಾ ಕಾರ್ಯಕ್ರಮ ಇರ್ಬೋದು, ನಗರ ಭಜನೆ ಇರ್ಬೋದು. ಅದೇ ರೀತಿ ಇವತ್ತು ನಡೀತಿರುವಂತ ನಮ್ಮ ದೇಶದ ರಾಷ್ಟ್ರೀಯ ಹಬ್ಬ ಗಣೇಶೋತ್ಸವ ಕಾರ್ಯಕ್ರಮ ಕೂಡ ಬೆಳಿಗ್ಗೆಯಿಂದ ಬಹಳ ಸಂಜೆ ತನಕ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು. ಜೊತೆಗೆ ಊರಿನ ಸಾರ್ವಜನಿಕರಿಗೆ ಆಟದ ಸ್ಪರ್ಧೆ ಕೂಡ ಈ ದಿವಸ ಕಾರ್ಯಕ್ರಮ ಎಲ್ಲ ನಡೆಯುತ್ತಿರುವಂತ ಈ ಭಾಗದಲ್ಲಿ ತುಂಬಾ ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಮಾತ್ರ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಯಾವ ರೀತಿ ಆಟೋಟ ಸ್ಪರ್ಧೆಗಳನ್ನ ಕೂಡ ಇಲ್ಲಿ ಏರ್ಪಡಿಸಲಾಗಿದೆ?
ಈಗ ಮಕ್ಕಳಿಗೆ ಮಕ್ಕಳಿಗಾಗಿ ಬೇರೆ ಬೇರೆ ರೀತಿಯ ಜಾರಕಂಬ ಸ್ಪರ್ಧೆ ಇರ್ಬೋದು, ಅಲ್ಲ ಒಟ್ಟು ಬೇರೆ ಅದೇ ಅದೇ ಇದು ಮಕ್ಕಳಿಗಿರ್ಬೋದು, ಮಹಿಳೆಯರು ಸಂಬಂಧಪಟ್ಟ ಮಹಿಳೆಯರಿಗಿರ್ಬೋದು, ಜೊತೆಗೆ ಪುರುಷರಿಗಿರ್ಬೋದು. ಈ ಮೂರು ಹಂತದಲ್ಲಿ ಇಲ್ಲಿ ಎಲ್ಲ ವರ್ಗದ ಜನರಿಗೆ ಕೂಡ ಆಟೋ ಸ್ಪರ್ಧೆಯನ್ನು ಆಯೋಜನೆ ಈ ಲೋಕನಾಥೇಶ್ವರ ಭಜನಾ ಮಂಡಳಿ ಹಾಗೂ ಇಲ್ಲಿಯ ಆಡಳಿತ ಸಮಿತಿಯರ ಜೊತೆಗೆ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಒಳ್ಳೆ ರೀತಿಯ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ.
ಬಾಲಗಂಗಾಧರ ತಿಲಕರು ಎಲ್ಲರನ್ನ ಕೂಡ ಒಟ್ಟುಗೂಡಿಸಬೇಕು ಅನ್ನೋ ಉದ್ದೇಶಕ್ಕೆ ಗಣೇಶ ಚತುರ್ಥಿಯನ್ನ ಆಚರಣೆಗೆ ತಂದ್ರು. ಬದ್ಯಾರಿನಲ್ಲಿ ಕೂಡ ಎಲ್ಲರೂ ಕೂಡ ಒಟ್ಟು ಸೇರಿ ಆಟೋಟ ಸ್ಪರ್ಧೆಗಳನ್ನ ನಡೆಸಬೇಕು ಅನ್ನೋಂತ ಕಾರಣಕ್ಕೆ ಇಲ್ಲಿ ಕೂಡ ವಿಶೇಷವಾಗಿ ಗಣೇಶ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.